ಹಾವೇರಿ ತಾಲೂಕಿನ ಬಸಾಪುರ ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಹನುಮನಟ್ಟಿಯ ಕೃಷಿ ವಿಜ್ಞಾನಿ ಕೇಂದ್ರದ ವಿಜ್ಞಾನಿಗಳು ರೈತರಿಗೆ ಮುಂಗಾರು ಹಂಗಾಮಿನ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡಿದರು. ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ರೈತ, ಮಣ್ಣು ಸಂರಕ್ಷಣೆ, ಬೀಜೋತ್ಪಾದನಾ ಜೊತೆಗೆ ಪಶುಸಂಗೋಪನಾ ಕುರಿತು ಮಾಹಿತಿಯನ್ನ ನೀಡಲಾಯಿತು ಎಂದು ಹೇಳಿದರು. ಇನ್ನೋರ್ವ ರೈತರು ಮಾತನಾಡುತ್ತಾ, ಸರ್ಕಾರದ ವತಿಯಿಂದ ರೈತರಿಗೆ ದೊರೆಯುವ ಸೌಲಭ್ಯಗಳು, ರಾಸಾಯನಿಕ ಗೊಬ್ಬರ ಸೇರಿದಂತೆ ಹಲವು ವಿಚಾರಗಳ ಕುರಿತು ಮನವರಿಕೆ ಮಾಡಿಕೊಟ್ಟಿದ್ದಾರೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಾತನಾಡುತ್ತಾ, ಜಾನುವಾರುಗಳಿಗೆ ತಗುಲುವ ರೋಗ, ಅವುಗಳಿಗೆ ಲಸಿಕೆ ಸೇರಿದಂತೆ ಉತ್ತಮ ಬೇಸಾಯ ಪದ್ಧತಿಯನ್ನು ಅಳವಡಿಸಿಕೊಳ್ಳುವ ವಿಧಾನಗಳ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದರು. ಇದರಿಂದ ರೈತರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದರು. ಕೃಷಿ ವಿಜ್ಞಾನಿ ಡಾಕ್ಟರ್ ಸಿದ್ದಗಂಗಮ್ಮ ಮಾತನಾಡುತ್ತಾ, ಮುಂಗಾರು ಕೃಷಿ ಚಟುವಟಿಕೆಯ ಕುರಿತು ರೈತರಿಗೆ ಮಾಹಿತಿ ನೀಡಲಾಗಿದೆ. ಈ ಭಾಗದ ರೈತರು ಏಕಬೆಳೆ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಇದರಿಂದ ಇಳುವರಿ ಹಾಗೂ ಮಣ್ಣಿನ ಫಲವತ್ತತೆ ಕಡಿಮೆಯಾಗಲಿದೆ. ಬಹುಮಾದರಿಯ ಬೆಳೆ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಲ್ಲಿ ಹೆಚ್ಚಿನ ಇಳುವರಿ ಪಡೆಯುವ ಕುರಿತು ರೈತರಿಗೆ ವಿವರ ನೀಡಲಾಯಿತು ಎಂದು ತಿಳಿಸಿದರು.
ಆ ವೈರಸ್ ವರ್ಷಕ್ಕೆ ಎರಡು ಬಾರಿ ಲಸಿಕೆಯನ್ನ ಮನೆ ಮನೆ ಬರೀ ವರ್ಷಕ್ಕೆ ಎರಡು ಬಾರಿ ಹಾಕಿರ್ತೇನೆ. ಮುಂಗಾರಿಗಿಂತ ಪೂರ್ವದಲ್ಲಿ, ಮುಂಗಾರಿ ಆದ ನಂತರ. ಇನ್ನ ಎತ್ತುಗಳಿಗೆ ಯಾರು ಹಾಕಲ್ಲ ನೀವು. ಜಂತುನಾಶಕ ಔಷಧಿಯನ್ನ ಹಾಕ್ತಾರೆ. ಹಂಗಾಮಿನಲ್ಲಿ ಬೇವಿನ ಬೆಳೆಗಳ ಬಗ್ಗೆ ಹೇಳಿದೆ.
ಆದ್ರಿಂದ ನೀವು ನಾವು ಇದನ್ನ ಮೇಲುಗೊಬ್ಬರ.
ಕೃಷಿ ವಿಜ್ಞಾನ ಕೇಂದ್ರದಿಂದ ಬಂದಿದ್ದರು, ಒಂದು ಫಂಕ್ಷನ್ ಮಾಡಿದ್ದಾರೆ, ಅಭಿಯಾನ ಚೆನ್ನಾಗಾಯಿತು. ಅದೇ ರೀತಿಯಾಗಿ ಇಲ್ಲಿ ನಡೆದಿರ್ತಕ್ಕಂಥ ರೈತರಿಗೆ ತಿಳುವಳಿಕೆ ಮಾಹಿತಿ ಹೇಳಿರೋದಂದರೆ ಪಶು ಬಗ್ಗೆ ಹೇಳಿದರು, ನೆಲದ ಬಗ್ಗೆ ಹೇಳಿದರು, ಬೀಜ ಬಿತ್ತನೆ ಬಗ್ಗೆ ಹೇಳಿದರು, ಪಶುಗ ಯಾವ ಪಶು ಬಗ್ಗೆ ಯಾವ ಥರ ಮೇವು ಕೊಡ್ಬೇಕು ಅನ್ನೋದು ಹೇಳಿದರು, ಮಣ್ಣು ಸಂರಕ್ಷಣೆ ಹೆಂಗೆ ಮಾಡ್ಬೇಕಂತ ಹೇಳಿದರು. ಅದೇ ರೀತಿಯಾಗಿ ಮತ್ತು ಬೀಜನ ಯಾವ ಥರ ಬಿತ್ತಬೇಕು, ಯಾವ ಥರ ಇಲ್ಲ ಅಂತ ಮಾಹಿತಿ ಕೊಟ್ಟರು.
ರಾಸಾಯನಿಕ ಗೊಬ್ಬರಗಳಲ್ಲಿ potash, D A P, urea ಇವುಗಳನ್ನು ಸರಿಯಾದ ಕ್ರಮಗಳಲ್ಲಿ ಬೆಳೆಗಳಿಗೆ ಹಾಕಬೇಕು. ಆಮೇಲೆ ಮೇಲು ಗೊಬ್ಬರವನ್ನು ಯೂರಿಯಾ ಮತ್ತು ಪೊಟ್ಯಾಸನ್ನು ಹಾಕಬೇಕು ಅಂಥೇಳಿ ರೈತರಿಗೆ ಸವಿಸ್ತಾರವಾಗಿ ವಿವರಣೆಯನ್ನು ವಿಜ್ಞಾನಿಗಳು ನೀಡಿದರು.
ಆಮೇಲೆ ಹೈನುಗಾರಿಕೆ ಬಗ್ಗೆ ಯಾವ್ಯಾವ ಇದನ್ನು ಮಾಡಬೇಕು ಅಂತ ಹೇಳಿ ಅದರದ್ದು ಮಾಹಿತಿ ಕೊಟ್ಟರು ನಮ್ಗೆ. ಅಲ್ಲಿಂದ ಕಾಲು ಬ್ಯಾನೆ, ಬಾಯಿ ಬ್ಯಾನೆ ಅವಾಗೆಲ್ಲ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರು. ಅದರಿಂದ ನಮಗೆ ತಿಳುವಳಿಕೆ ಬಂತು. ಆಮೇಲೆ ಮೇವುಗಳ ಬಗ್ಗೆ, ಬೀಜೋಪಚಾರದ ಬಗ್ಗೆ ಎಲ್ಲದು ನಮಗೆ ಮಾಹಿತಿ ಕೊಟ್ಟರು. ಅದ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ಇದರೊಳಗೆ ರೈತರಿಗೆ ತಿಳಿ ಹೇಳ್ತೇವೆ ಅಂಥೇಳಿ.
ಸೊ ಏನಾಗುತ್ತೆ, ವಾತಾವರಣದಲ್ಲಿರೋ ಸಾರಜನಕವನ್ನ ಮಣ್ಣಿನಲ್ಲಿ ಸ್ಥಿರೀಕರಿಸಿ ಸೊ ನಾವೇನು ಯೂರಿಯಾ ಉಪಯೋಗಿಸ್ತಾ ಇದ್ದೀವಿ ಅದರ ಪ್ರಮಾಣವನ್ನ ಕಡಿಮೆ ಮಾಡ್ಬೋದು. ಸೊ ಅದ್ರ ಜೊತೆಗೆ ನಾವು ರೈತರಿಗೆ ಮಣ್ಣಿನ ಪರೀಕ್ಷೆ ಮಾಡುವುದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಸೊ ಮಣ್ಣಿನ ಪರೀಕ್ಷೆಯನ್ನ ಕೃಷಿ ವಿಜ್ಞಾನ ಕೇಂದ್ರ ಹನುಮನ್ಮಟ್ಟಿನಲ್ಲಿ ಮಾಡಿಸ್ಬೋದು. ಅದ್ರ ಜೊತೆಗೆ ದೇವಿ ಹೊಸೂರು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲೂ ಕೂಡ ಹೋಗಿ ರೈತರು ಮಣ್ಣಿನ ಪರೀಕ್ಷೆ ಮಾಡಿಸೋದ್ರಿಂದ ಸೊ ಮೂರು ವರ್ಷಗಳವರೆಗೆ ಸೊ ಅವರು ಬೆಳೆಗೆ ಯಾವ ರೀತಿ ಗೊಬ್ಬರವನ್ನ ಉಪಯೋಗಿಸ್ಬೇಕು, ಆ ಮಣ್ಣಿನಲ್ಲಿ ಯಾವ ಬೆಳೆ ಸೂಕ್ತವಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಸಿಗುತ್ತೆ.